DK Shivakumar ಸಾಹೇಬ್ರಿಗೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ, DK Shivakumar ಸಾಹೇಬ್ರಿಗೆ.
ಮತ್ತೆ ಹೇಳ್ತಾ ಇದೀನಿ ನೋಡು, ಇವನ್ ಫ್ರಾಡು ಫ್ರಾಡು ಫ್ರಾಡು, ನಂಬೇಡ.
1948 ಆಗಸ್ಟ್ 12ನೇ ತಾರೀಕು ಕರ್ನಾಟಕದಲ್ಲಿ ಒಬ್ಬ ಗಂಡು ಸುಟ್ಟದ, ಆ ಗಂಡಸೇ ಸಿದ್ದರಾಮಯ್ಯ.
ಸುಬ್ಬು, ನೀನ್ ಗಂಡ್ಸ?
ಬೇರೆ ಸರ್ಕಾರಗಳು ಚಂದ್ರನಲ್ಲಿ ನೀರು ಹುಡುಕ್ತಾ ಇದ್ರೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು, DK ಸಾಹೇಬ್ರು ಬಡವರ ಕಣ್ಣೀರು ಒರೆಸ್ತಾ ಇದ್ದಾರೆ.
ಈ ತರ ಪಂಚ್ ಡೈಲಾಗ್ಗಳಿಗೆ ಏನೇನು ಕಮ್ಮಿ ಇಲ್ಲ.
ಸಿದ್ದರಾಮಯ್ಯ ಗೌಡ ಬೋರಮ್ಮನವರ ಪ್ರೀತಿಯ ಮಗ, ಯತೀಂದ್ರ ರಾಕೇಶ್ ಅಣ್ಣವರ ಪ್ರೀತಿಯ ತಂದೆ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಪಾರ್ವತಮ್ಮನವರ ಮುದ್ದಿನ ಗಂಡ, ಹೃದಯವಂತ ರಾಜಕಾರಣಿ, the legend Siddaramaiah.
ನಾನ್ ಕಣ್ಣು ಮುಚ್ಚಿ ತೆಗೆಯೋದ್ರೊಳಗೆ ನಿನ್ ತಗೊಳ್ಳೆ ಪ್ಯಾಂಟ್ ಹಿಡ್ಕೊಂಡು ಓಡ್ತಾ ಇರು.
DK Shivakumar ಸಾಹೇಬ್ರು, ನಮ್ ಸಿದ್ದರಾಮಯ್ಯ ಸಾಹೇಬ್ರು ಇವತ್ತು ಬಡವರ ಆಶಾ ಕಿರಣ ಅವರಿಬ್ರು.
ಬೆಳಿತಾರೆ ಬೆಳಿತಾರೆ, ಕಂಡೋರ್ ದುಡ್ಡು ಸಿಕ್ಕಿದ್ರೆ ಎಲ್ರು ಬೆಳಿತಾರೆ.
ಇವತ್ತು ನಮ್ಮ ಸರ್ಕಾರ ಬಂದ ನಂತರ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು, DKC ಅವರ ಸಾರಥ್ಯದಲ್ಲಿ 5 ಗ್ಯಾರಂಟಿಗಳು ಯಶಸ್ವಿಯಾಗಿದೆ. ಕೋಟ್ಯಾಂತರ ಬಡವರ ಹೊಟ್ಟೆ ತುಂಬಿಸಿದೀವಿ, ಕಣ್ಣೀರು ಒರೆಸಿದೀವಿ.
ಏನ್ ಹೇಳಿದ್ರಿ ಸರ್, ಕೇಳೋನ್ ಕೆಪ್ಪ ಆದ್ರೆ ಶರಪಂಜರ ಕಲ್ಪನಾನೇ ಆಪ್ತ ರಕ್ಷಕದ್ ನಾಗವಲ್ಲಿ ಅಂತ ನಂಬಿಸ್ಬಿಡ್ತಾ ಇದ್ರಿ ಅಲ್ಲ.
ಈ ವೇದಿಕೆಯಲ್ಲಿ ಬಹಳಷ್ಟು ಜನ ಹಿರಿಯರಿದ್ದಾರೆ. ಜಮೀರ್ ಸಾಯಾಬ್ರಿಗೆ, ಜಮೀರ್ ಸಾಯಾಬ್ರಿಗೆ, ಬೋಸರಾಜ್ ಸಾಯಾಬ್ರಿಗೆ,
ನಿಗಿರ್ಕಂಡ ಅವ್ರ ಆಸರೆ ಎಲ್ಲ ಕುಡಿದ್ರೆ ತಲೆ ಹಿಡ್ಕೊಂಡೈತ್ ನನ್ ಮಗ. ಈಗ ನಿಗಿರ್ಕಂಡ ಇವನ್ ಸ್ವಾಮಿ.
ಮಲ್ಲಿಕಾರ್ಜುನ್ ಖರ್ಗೆ ಸಾಯಾಬ್ರಿಗೆ, ನನ್ನ ಆರಾಧ್ಯ ದೈವ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ನಿನ್ನ ಪ್ರಾಬ್ಲಮ್ ನನ್ಗೆ ಅರ್ಥ ಆಗುತ್ತಪ್ಪ, ಇನ್ನೂ ಅಡಿಗೆ ಆಗಿಲ್ಲ, ಮುಂದಕ್ಕೆ ಹೋಗು.
ಸರ್.